ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವಧು ಧಾರಾವಾಹಿಯ ನಲ್ವತ್ತನೇ ಎಪಿಸೋಡಿಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ please to subscribe and support. Sujith ಅವರು ಪ್ರಿಯಾಂಕಾ ಅವ್ರಿಗೆ ಕೇಳ್ತಾರೆ, ಏನು ಮೇಡಮ್ ತುಂಬ ಯೋಚನೆ ಮಾಡ್ತಿರೋಂಗಿದೆ ಅಂತ. ಅದಕ್ಕೆ ಪ್ರಿಯಾಂಕಾ ಅವರು ವಧು ಅವ್ರ ಅಪ್ಪನಿಗೆ ಕಾಲ್ ಮಾಡು ಅಂತಾರೆ. ಅದಕ್ಕೆ ಸುಜಿತ್ ಅವರು ಏನಕ್ಕೆ ಅಂತ ಕೇಳ್ತಾರೆ. ಅದಕ್ಕೆ ಪ್ರಿಯಾಂಕಾ ಅವರು ಹೇಳ್ದಷ್ಟು ಕೇಳು ಅಂತ ಹೇಳ್ತಾರೆ. ಸುಜಿತ್ ಅವ್ರು ಕೇಳ್ತಾರೆ, ಸರಿ ಕಾಲ್ ಮಾಡ್ತೀನಿ, ಆದರೆ ಏನಂತ ಮಾತಾಡಲಿ ಅಂತ. ಅದಕ್ಕೆ ಪ್ರಿಯಾಂಕಾ ಅವರು ಹೇಳ್ತೀನಿ ಜಸ್ಟ್ ಮಾಡು ಅಂತ ಹೇಳ್ತಾರೆ. ಕಾಲ್ ಮಾಡಿಬಿಟ್ಟು ಲೌಡ್ ಸ್ಪೀಕರ್ ಆನ್ ಮಾಡು ಅಂತ ಹೇಳ್ತಾರೆ. ವಧು ಅವ್ರ ಅಪ್ಪನಿಗೆ ಸುಜಿತಿಂದ ಕಾಲ್ ಬರುತ್ತೆ. ವಧು ಅವ್ರ ಅಪ್ಪ ಹೇಳ್ತಾರೆ, ಓ ಸುಜಿತ್ ಅವ್ರು ಕಾಲ್ ಮಾಡ್ತಿದ್ದಾರೆ ಅಂತ. ಕಾಲ್ ಪಿಕ್ ಮಾಡಿಬಿಟ್ಟು ಸುಜಿತ್ ಅವರೇ ನಮಸ್ಕಾರ, ಏನು ಹೇಳಿ ಅಂತ ಹೇಳ್ತಾರೆ. ಪ್ರಿಯಾಂಕಾ ಅವರು ಸುಜಿತ್ ಅವ್ರಿಗೆ ಹೇಳ್ಕೊಡ್ತಾರೆ, ನಿಮ್ಮ ಮಗಳನ್ನ ಮದುವೆ ಆಗ್ತೀನಿ ಅಂತ ಹೇಳು ಅಂತ. ಸುಜಿತ್ ಅವ್ರು ಹೇಳ್ತಾರೆ, ನಿಮ್ಮ ಮಗಳನ್ನ ಮದುವೆ ಆಗೋಕ್ಕೆ ನನಗೆ ಯಾವುದೇ ರೀತಿ ಅಭ್ಯಂತರ ಇಲ್ಲ. ಯಶೋಮತಿ ಅವ್ರು ಬಂದು ಗಲಾಟೆ ಮಾಡಿರೋದ್ರಲ್ಲಿ ವಧು ಅವ್ರದ್ದು ಏನೂ ತಪ್ಪಿಲ್ಲ ಅಂತ ನನಗೆ ಗೊತ್ತಾಯಿತು, ಅದಕ್ಕೆ ನಾನೇ ಕಾಲ್ ಮಾಡಿದೆ ಅಂತ ಸುಜಿತ್ ಹೇಳ್ತಾರೆ. ವಧು ಅವ್ರ ಅಪ್ಪ ಹೇಳ್ತಾರೆ, ನಿಮ್ಮ ಮಾತು ಕೇಳಿ ನನಗೆ ತುಂಬ ಸಂತೋಷ ಆಯಿತು, ನನ್ನ ಮನಸ್ಸಲ್ಲಿರೋ ಭಾರನೂ ಇಳೀತು. ಇವತ್ತು ನೀವು ಕಾಲ್ ಮಾಡಿರಲಿಲ್ಲ ಅಂದರೆ ನಾನೇ ನಾಳೆ ಕಾಲ್ ಮಾಡೋಣ ಅಂತ ಇದ್ದೆ ಅಂತ ಹೇಳ್ತಾರೆ. ಸುಜಿತ್ ಅವ್ರು ಹೇಳ್ತಾರೆ, ನಿಮಗೆ ಯಾಕೆ ತೊಂದರೆ ಅಂತ ನಾನೇ ಕಾಲ್ ಮಾಡಿದೆ, ಸರಿ ಹಾಗಾದರೆ ನಾನು ಇನ್ನು ಇಡ್ತೀನಿ ಅಂತ. ಪ್ರಿಯಾಂಕಾ ಅವ್ರು ಹೇಳ್ತಾರೆ, ಸದ್ಯಕ್ಕೆ ವಧು ಅವ್ರ ಮನೆಗೆ ನೀನು ಬಿಟ್ಟರೆ ಬೇರೆ ಯಾವುದೂ ಹುಡುಗ ಸಿಗಲ್ಲ ಅಂತ ಆಗಲೇ ಅರ್ಥ ಆಗಿರಬೇಕು, ಅದಕ್ಕೆ ನಿನ್ನ ಫೋನ್ಗೋಸ್ಕರನೇ ಕಾಯ್ಕೊಂಡು ಕೂತಿದ್ದಾರೆ. ವಧು ನಮ್ಮ ಕೇಸಿಂದ ದೂರ ಆಗಲಿ ಅಂತ ಯಶೋಮತಿ ಅವ್ರನ್ನ ವಧು ಮನೆಗೆ ಕಳಿಸಿ ಜಗಳ ಆಗಂಗೆ ಮಾಡಿದೆ, ಆದರೆ ವಧು ನಿನ್ನ ಜೊತೆ ಕ್ಲೋಸ್ ಆಗಿದ್ದರೆ ನಮಗೆ ತುಂಬ ಲಾಭ ಅಂತ ನಿನ್ನಿಂದ ನನಗೆ ಗೊತ್ತಾಯಿತು. ಸುಜಿತ್ ಅವರು ಹಾಗಾದರೆ ಮುಂದೆ ಏನು ಅಂತ ಕೇಳ್ತಾರೆ. ಅದಕ್ಕೆ ಪ್ರಿಯಾಂಕಾ ಅವರು ವಧು ಮನೆಯಲ್ಲಿ ಸಂಭ್ರಮ ಶುರು ಅಂತ ಹೇಳ್ತಾರೆ. ವಧು ಅವರಪ್ಪ ಮನೇಲಿರೋರ್ನೆಲ್ಲ ಕರೀತಾರೆ, ಎಲ್ಲರೂ ಬರ್ತಾರೆ, ಏನಾಯಿತು ಅಂತ ಕೇಳ್ತಾರೆ. ವಧುನು ಬರ್ತಾರೆ, ಅವರೂ ಏನಾಯಿತು ಅಂತ ಕೇಳ್ತಾರೆ. ಅದಕ್ಕೆ ವಧು ಅವರಪ್ಪ ಹೇಳ್ತಾರೆ, ಸುಜಿತ್ ಅವ್ರು ಕಾಲ್ ಮಾಡಿದ್ರು ಕಣಮ್ಮ, ನೀನು ಮದುವೆ ಆಗೋಕ್ಕೆ ಯಾವುದೇ ರೀತಿ ಅಭ್ಯಂತರ ಇಲ್ವಂತೆ ಅವ್ರಿಗೆ. ಯಶೋಮತಿ ಅವ್ರು ಬಂದು ಜಗಳ ಆಡಿರೋದ್ರಲ್ಲಿ ವಧು ಅವ್ರದ್ದೇನು ತಪ್ಪಿಲ್ಲ ಅಂತಲೂ ಹೇಳಿದ್ರು. ಅದಕ್ಕೆ ಗೀತಾ ಅವ್ರು ಕೇಳ್ತಾರೆ, ಏನು ಹೇಳ್ತಿದ್ದೀರ ಮಾವ, ನೀವು ಹೇಳ್ತಿರೋದೆಲ್ಲ ನಿಜನಾ, ಇರಿ ನಾನು ಎಲ್ಲರಿಗೂ ಸಕ್ಕರೆ ತರ್ತೀನಿ ಅಂತ ತರಕ್ಕೆ ಹೋಗ್ತಾರೆ. ಅದಕ್ಕೆ ಇಲ್ಲಿ ಪ್ರಿಯಾಂಕಾ ಅವ್ರು ಹೇಳ್ತಿರ್ತಾರೆ, ಮೊದಲು ಸಿಹಿ ವಿಷಯಕ್ಕೆ ಸಕ್ಕರೆ ತಿನ್ನೋಣ ಅಂತಾರೆ. ಸುಜಿತ್ ಅವ್ರು ಹೇಳ್ತಾರೆ, ಬರೀ ಅವ್ರ ಕತೆನೇ ಆಯಿತು, ನಮ್ಮ ಕತೆ ಏನು ಅಂತ. ಅದಕ್ಕೆ ಪ್ರಿಯಾಂಕಾ ಅವರು, ಕತೆ ಅಲ್ಲಿ ಶುರು ಆಗಿದ್ರೆ ಏನಂತೆ, ಅದನ್ನು ಎಂಡ್ ಮಾಡೋವಳು ನಾನೇನೆ, ಬಟ್ ಸದ್ಯಕ್ಕೆ ಅವ್ರು ಖುಷಿಯಾಗೇ ಇರಲಿ, ಖುಷಿನ ಹೇಗೆ ಎಂಡ್ ಮಾಡಬೇಕು ಅಂತ ಟೈಮ್ ಅಂದಾಗ ಹೇಳ್ತೀನಿ, ಬಟ್ ಅಲ್ಲಿವರೆಗೂ ನೀನು ಅವ್ರ ದೃಷ್ಟಿಲಿ ಹೇಗೆ ಹೀರೋ ಆಗಿದ್ಯೋ ಹಂಗೆ ಇರು, Vadhu your time starts now ಅಂತ ಪ್ರಿಯಾಂಕಾ ಅವರು ಹೇಳ್ತಾರೆ. ಸಾರ್ಥಕ್ ಅವ್ರು ಮತ್ತು ಆದಿ ಅವರು ಕಾರ್ನಲ್ಲಿ ಹೋಗ್ತಿರ್ತಾರೆ. ಸಾರ್ಥಕ್ ಅವ್ರು ಹೇಳ್ತಾರೆ, ಆದಿ ಒಂದೊಳ್ಳೆ ಮ್ಯೂಸಿಕ್ ಹಾಕ್ಲ, ತುಂಬ ಖುಷಿ ಆಗ್ತಿದೆ ಅಂತ, ಇವತ್ತು ತುಂಬ ಹ್ಯಾಪಿಯಾಗಿದ್ದೀನಿ, ತುಂಬ ರಿಲ್ಯಾಕ್ಸ್ ಫೀಲ್ ಆಗ್ತಿದೆ ಅಂತ. ಅದಕ್ಕೆ ಆದಿ ಅವರು ಸರಿ ಹಾಕೋಣ ಅಂತ. ಅದಕ್ಕೆ ಆದಿ ಅವರು ಮೋಡದ ಮರೆಯಲ್ಲಿ ಚಂದ್ರನ ಬೆಳಕು ಹೆಂಗೆ ಮರೆಯಾಗಿತ್ತೋ ಅದಕ್ಕೆ ಡಿವೋರ್ಸ್ ವಿಷಯ ಕೇಳಿದಾಗ್ಲಿಂದ ನಿನ್ನ ಮುಖದಲ್ಲೂ ನಗು ಹಾಗೆ ಕಳೆದೋಗಿತ್ತು, ಅದು ಈಗ ಮತ್ತೆ ವಾಪಸ್ ಬಂದಿದೆ, ಈ ಖುಷಿಗೆ ಕಾರಣ ಏನು ಅಂತ ತಿಳ್ಕೊಬೋದಾ ಅಂತ. ಅದಕ್ಕೆ ಏನಾದರೂ ಡಿವೋರ್ಸಿಂದ ಬ್ಯಾಕೌಟ್ ಆದ್ರಾ ಅಂತ. ಅದಕ್ಕೆ ಸಾರ್ಥಕ್ ಅವರು, ಅವಳೆಲ್ಲಿ ಬ್ಯಾಕೌಟ್ ಆಗ್ತಾಳೋ, ಅವಳು ಕೇಳಿದ್ನ ತಗೊಂಡೇ ತಗೋತಾಳೆ, ಬಟ್ ಅವಳ ಬಗ್ಗೆ ಯಾಕೆ ಮಾತಾಡೋದೀಗ, ಎನಿವೆ ನಾನಿವತ್ತು ಖುಷಿಯಾಗಿರೋದು ನಿಮ್ಮ ಅತ್ತಿಗೆ ಪ್ರಿಯಾಂಕನಿಂದಲ್ಲ, ನಾನು ವಧು ಅವರಿಂದ ಖುಷಿಯಾಗಿದ್ದೀನಿ. ಅದಕ್ಕೆ ಆದಿ ಅವರು ಡಿವೋರ್ಸ್ ವಿಚಾರದಲ್ಲಿ ಏನಾದರೂ ಪಾಸಿಟಿವ್ ನೋಟ್ ಕೊಟ್ರಾ ಅಂತ. ಅದಕ್ಕೆ ಸಾರ್ಥಕ್ ಅವ್ರು ಹೇಳ್ತಾರೆ, ಅಮ್ಮ ವಧು ಅವ್ರ ಮೇಲೆ ತಪ್ಪು ತಿಳ್ಕೊಂಡು ನಿನ್ನೆ ಅವ್ರ ಮನೆಗೆ ಹೋಗಿ ಜಗಳ ಮಾಡಿ ಬಂದಿದ್ರು. ಆದರೆ ನಾನು ವಧು ಅವ್ರದ್ದೇನೂ ತಪ್ಪಿಲ್ಲ ಅಂತ ಅಮ್ಮನ ಹತ್ರ ಹೇಳ್ದೆ. ಇವತ್ತಮ್ಮ ಸಾರಿ ಕೇಳೋಕ್ಕೆ ವಧು ಅವ್ರ ಮನೆಗೆ ನನ್ನ ಕರ್ಕೊಂಡೋಗಿದ್ರು. ಅಮ್ಮನ ಜೊತೆ ವಧು ಅವ್ರು ನಡ್ಕೊಂಡಿದ್ದು ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ? ಇನ್ಫ್ಯಾಕ್ಟ್ ಅಮ್ಮ ಅವ್ರಿಗೂ ವಧು ಅವ್ರ ಕ್ಯಾರೆಕ್ಟ್ರು ತುಂಬ ಇಷ್ಟ ಆಯ್ತಂತೆ. ನಾನು ವಧು ಅವ್ರು ಅಷ್ಟೊಂದು ಸಿಂಪಲ್ ಅಂತ ಅಂದ್ಕೊಂಡಿರ್ಲಿಲ್ವಂತೆ. ಅಮ್ಮ ಅಷ್ಟೊಂದು ಬೈದಿದ್ರು, ಅವ್ರು ಎಷ್ಟೊಂದು ಸಿಂಪಲಾಗಿ ತೊಗೊಂಡ್ರು ಗೊತ್ತಾ ಅದನ್ನು. ಏನು ಮನ್ಸಿಗೆ ಹಾಕೊಳ್ದೆ ತುಂಬ ಚೆನ್ನಾಗಿ ಮಾತಾಡಿದ್ರು ವಧು ಅವರು. ಅಮ್ಮ ಮಾತಾಡ್ತಿದ್ದಾಗ ನಿಂತೇ ಇದ್ದರು. ಅಮ್ಮ ಕೆಮ್ತಿದ್ದಾಗ ನೀರು ಕುಡೀರಿ ಅಂತ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ರು. ಅಮ್ಮ ಸಾರಿ ಕೇಳಿದಾಗ ನೀವು ನನಗಿಂತ ದೊಡ್ಡವರು ಅಂತ ಹೊಗಳು ಮಾತಾಡಿದ್ರು. ಅವರು ಕೆಲಸದಲ್ಲಿ ಎಷ್ಟು ಪ್ರೊಫೆಷ್ನಲ್ಲೋ ಮನೇಲಿ ಅಷ್ಟೇ ಸಿಂಪಲ್. ನೆನ್ನೆ ಅಮ್ಮ ಹೋಗಿ ನೀವು ಮಾಡ್ತಿರೋದು ತಪ್ಪು ಅಂತ ಬೈದರೂ ಕೂಡ ನನ್ನ ಕೇಸ್ ಬಗ್ಗೆ ಒಂಚೂರು ಕ್ಲೂ ಕೊಟ್ಟಿಲ್ಲ ಗೊತ್ತಾ? ನಿಜ ಹೇಳ್ತಿದ್ದೀನಿ, ಇದ್ರೆ ವಧು ಥರ ವರ್ಕರ್ಸ್ ಇರಬೇಕು. ಆದಿಯವ್ರು ಹೇಳ್ತಾರೆ, ವಧು ಅವ್ರ ಬಗ್ಗೆ ನೀನು ಇಷ್ಟೊಂದು ಹೊಗಳುತ್ತಿರೋದು ನೋಡಿದ್ರೆ ನನಗೆ ಆಶ್ಚರ್ಯ ಆಗ್ತಿದೆ. ಆದರೆ ನೀ ಖುಷಿಯಾಗಿರೋದು ನನಗೂ ಸಂತೋಷನೇ ಆಗ್ತಿದೆ ಅಣ್ಣ. ನೀನು ಯಾವಾಗಲೂ ಖುಷಿ ಖುಷಿಯಾಗಿರೋದನ್ನು ನೋಡೋದೇ ನನ್ನ ಆಸೆ ಅಣ್ಣ. ಹಾಗೆ ಇನ್ನೊಂದು ವಿಷಯ, ನಿನ್ನ ಕಷ್ಟದಲ್ಲಾಗಲಿ ಸುಖದಲ್ಲಾಗಲಿ ನಾನು ಯಾವಾಗಲೂ ನಿನ್ನ ಜೊತೆಲೇ ಇರ್ತೀನಿ. ಏನೇ ವಿಷಯ ಇದ್ದರೂ, ನನ್ನಿಂದ ಏನೇ ಕೆಲಸ ಆಗಬೇಕು ಅಂತಿದ್ರು ಒಂದು ಮಾತು ಹೇಳು, ಅದನ್ನು ತಲೆ ಮೇಲೆ ಇಟ್ಕೊಂಡು ಮಾಡ್ತೀನಿ, ಸರಿನಾ? ಅದಕ್ಕೆ ಸಾರ್ಥಕ್ ಅವರು, ನೀನೇನು ಅಂತ ನನಗೆ ಗೊತ್ತಿಲ್ವಾ ಆದಿ, ನನಗೇನಾದ್ರು ಸ್ವಂತ ತಮ್ಮ ಇದ್ದಿದ್ರು ಈ ಥರ ಕೇರ್ ತೊಗೋತಿರ್ಲಿಲ್ಲ. ಅದಕ್ಕೆ ಆದಿ ಅವರು, ನಾನು ನಿನ್ನ ಸ್ವಂತ ತಮ್ಮ ಅಂತಲೇ ಅನ್ಕೋಣ ಅಂತಾರೆ. ಅದಕ್ಕೆ ಸಾರ್ಥಕ್ ಅವರು, ಓಕೆ my sweet brother. ಇಲ್ಲಿ ಗೀತಾ ಅವರು ಮನೇಲಿರೋರಿಗೆಲ್ಲ ಸಿಹಿ ಕೊಡ್ತಿರ್ತಾರೆ ತಗೊಳ್ಳಿ ಅಂತ. ಅದಕ್ಕೆ ವಧು ಅವರಪ್ಪ ಹೇಳ್ತಾರೆ, ನೋಡ್ದಾಕ ನೀನೇ ಫೋನ್ ಮಾಡು ಫೋನ್ ಮಾಡು ಅಂತ ಹೇಳ್ತಿದ್ದೆ, ಅವರೇ ಇವತ್ತು ಕಾಲ್ ಮಾಡಿಬಿಟ್ಟು ನಿಮ್ಮ ಮಗಳದ್ದೇನೂ ತಪ್ಪಿಲ್ಲ ಅಂತ ಹೇಳೋಂಗಾಯಿತು. ಶೋಭಾ ಅವ್ರು ಹೇಳ್ತಾರೆ, ಇದೇ ಖುಷಿಲಿ ಹುಡುಗನ ಮನೆಯವ್ರನ್ನೆಲ್ಲ ಕರೆಸಿ ಮದುವೆ ಡೇಟ್ನ ಗೊತ್ತು ಮಾಡ್ಕೋ, ಇಂಥದಕ್ಕೆಲ್ಲ ತಡ ಮಾಡಬಾರ್ದು ಕಣೋ ಶಂಕರ ಅಂತ. ವಧು ಅವ್ರ ಅಪ್ಪ ಹೇಳ್ತಾರೆ, ಸಾರ್ಥಕ್ ಅವ್ರ ಅಮ್ಮ ಯಾವ ಮನಸ್ಸಿಂದ ಬಂದು ನಿನ್ಗೆ ಅರ್ಸಿದ್ರೋ ನಿನಗೆ ತುಂಬ ಒಳ್ಳೇದೇ ಆಗ್ತಿದೆ, ಆ ಸುಜಿತೆ ಬಂದು ಫೋನ್ ಮಾಡೋ ಥರ ಆಯ್ತೀಗ. ದೇವ್ಕಿ, ನನಗೆ ಆಗ್ತಿರೋ ಖುಷಿಗೆ ಪಾಯಸ ಪಾಯಸ ತಿನ್ನಬೇಕು ಅಂತ ಅನ್ನಿಸ್ತಿದೆ, ಹೋಗಿ ಫಸ್ಟು ಪಾಯಸ ಮಾಡು ಅಂತಾರೆ. ಗೀತಾ ಅವ್ರಾಗಲೇ ಪಾಯಸ ಮಾಡೋಕೆ ಹೋಗಿರ್ತಾರೆ. ವಧು ಅವ್ರ ಅಪ್ಪ ಹೇಳ್ತಾರೆ, ನನಗಿವತ್ತು ನಿದ್ದೆನೇ ಬರಲ್ಲ ಅನಿಸುತ್ತೆ ಅಂತ. ವಧು ಅವ್ರು ಕೇಳ್ತಾರೆ, ಯಾಕಪ್ಪ ಅಂತ. ಏನಕ್ಕಂದರೆ ಖುಷಿಗೆ ಮಗಳೇ ಖುಷಿಗೆ ಅಂತಾರೆ. ವಧು ಅವರಪ್ಪ ವಧು ಅವರು ಕೇಳ್ತಾರೆ, ನಿನಗೇನು ಈ ಮದುವೆಯಲ್ಲಿ ಕಸಿಮಿಸಿ ಇಲ್ಲ ಅಲ್ವಾ ಅಂತ. ನಿಮಗೆಲ್ಲ ಒಪ್ಪಿಗೆ ಆಗಿ ನಿಮಗೆಲ್ಲ ನಾನು ಮದುವೆ ಆಗೋದು ಇಷ್ಟ ಅಂದರೆ ನನಗೆ ಯಾವುದೇ ರೀತಿಯಾದ ಅಭ್ಯಂತರ ಇಲ್ಲ ಅಂತ. ಅದಕ್ಕೆ ಮನೇಲಿರೋರೆಲ್ಲ ಖುಷಿ ಪಡ್ತಾರೆ. ಅದಕ್ಕೆ ಶೋಭಾ ಅವ್ರು ಹೇಳ್ತಾರೆ, ಹಬ್ಬ ಅಂತೂ ಇಂತೂ ಈ ಮನೇಲಿ ಮದುವೆ ಆಗಿಲ್ಲ ಅನ್ನೋ ಗ್ರಹಣ ಮನೆ ಬಿಟ್ಟು ಹೋಯ್ತು ಅಂತ. ಗೀತಾ ಅವ್ರಿಗೆ ಶೋಭಾ ಅವ್ರು ಹೇಳ್ತಾರೆ, ಪಾಯಸಕ್ಕೆ ಗೋಡಂಬಿ ದ್ರಾಕ್ಷಿ ಸಕ್ಕರೆ ಎಲ್ಲ ಸ್ವಲ್ಪ ಜಾಸ್ತಿ ಹಾಕು, ಮೊದಲೇ ನೀನು ಕಂಜೂಸ್ ಅಂತ ಬೈತಾರೆ.
ಇಲ್ಲಿ ಸಾರ್ಥಕ್ ಅವರು ಬುಕ್ ಓದ್ತಿರ್ತಾರೆ. ಪ್ರಿಯಾಂಕಾ ಅವರು ರೂಮಿಗೆ ಬರ್ತಾರೆ. ಸಾರ್ಥಕ್ ಅವರು ಪ್ರಿಯಾಂಕಾ ಅವರು ವಿಶ್ ಮಾಡೋದನ್ನ ತಲೆ ಕೆಡಿಸ್ಕೊಳ್ದೆ ಬುಕ್ ಓದೋದನ್ನ ಕಂಟಿನ್ಯೂ ಮಾಡ್ತಾರೆ. ಅದಕ್ಕೆ ಪ್ರಿಯಾಂಕಾ ಅವ್ರು ಕೇಳ್ತಾರೆ, ಬುಕ್ಕೇ ಅಷ್ಟೊಂದು ಇಂಟ್ರೆಸ್ಟ್ ಆಗಿದೆಯೋ ಅಥವಾ ನಾ ಬಂದಿರೋದನ್ನು ತಲೆ ಕೆಡಿಸ್ಕೊಳ್ದೆ ಓದ್ತಿದ್ಯೋ ಅಂತ. ಅದಕ್ಕೆ ಸಾರ್ಥಕ್ ಅವ್ರು ಹೇಳ್ತಾರೆ, ನಿನ್ನ ಕ್ವಶನ್ಗೆ ನಿನ್ನ ಹತ್ರನೇ ಆನ್ಸರ್ ಸಿಗ್ತಲ್ಲ ಅಂತ. ನೀನು ನನ್ನ ಕೇರ್ ಮಾಡಲ್ಲ ಅಂತ ನನಗೆ ಯಾವತ್ತೋ ಗೊತ್ತು, ಆದರೆ ಅದಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊತಿಲ್ಲ, ಅಷ್ಟೊಂದು ಇಂಟ್ರೆಸ್ಟಾಗಿ ಓದ್ತಿದ್ಯಲ್ಲ, ಆ ಬುಕ್ಕಲ್ಲಿ ಏನಿದೆ ಅಂಥದ್ದು ಅಂತ ಕೇಳ್ತಾರೆ. ಅದಕ್ಕೆ ಸಾರ್ಥಕ್ ಅವ್ರು ಹೇಳ್ತಾರೆ, ಹೆಣ್ಣಿನ ಬಗ್ಗೆ ತುಂಬ ಚೆನ್ನಾಗಿ ಬರೆದಿದ್ದಾರೆ ಈ ಬುಕ್ಕಲ್ಲಿ. ನನ್ನ ಮನೆಗೆ ಮುಳ್ಳಾಗಿದ್ದ ಹೆಣ್ಣು ಬೇರೆಯವ್ರ ಮನೆ ಸೊಸೆ ಆಗೋದಾಗ ಹೇಗೆ ಬದಲಾಗ್ತಾಳೆ, ಯಾಕೆ ಬದಲಾಗ್ತಾಳೆ ಅಂತ ಅನ್ನೋದು ಈ ಬುಕ್ಕಲ್ಲಿದೆ. ಅದಕ್ಕೆ ಪ್ರಿಯಾಂಕ ಅವರು ಓಹೋ ಹೌದಾ, ಯಾಕಂತೆ ಅಂತ ಕೇಳ್ತಾರೆ. ಅದಕ್ಕೆ ಸಾರ್ಥಕ್ ಅವ್ರು ಹೇಳ್ತಾರೆ, ಹೆಣ್ಣಿಗೆ ಯಾವಾಗ ದುರಾಂಕಾರ ಬರುತ್ತೋ, ಎಲ್ಲ ತನಗೇ ಬೇಕು ಅಂತ ಆಸೆ ಉಟ್ಕೊಳ್ಳುತ್ತೋ, ಮೆರೆಯಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಗಂಡನ ಕಂಟ್ರೋಲಲ್ಲಿ ಇಟ್ಕೊಳಕ್ಕೆ ನೋಡ್ತಾಳೆ, ಗಂಡನ ಮನೆಯವ್ರನ್ನ ಕಡೆಗಣ್ಸಕ್ಕೆ ನೋಡ್ತಾಳೆ. ಅದಕ್ಕೆ ಪ್ರಿಯಾಂಕ ಅವರು ಇದನ್ನೆಲ್ಲ ನೀನೇ ಹೇಳ್ತಿದ್ಯಾ ಅಥವಾ ನಿಜವಾಗ್ಲೂ ಆ ಬುಕ್ಕಲ್ಲಿದೆಯಾ ಅಂತ. ಇದಕ್ಕೆ ಸಾರ್ಥಕ್ ಅವ್ರು ಹೇಳ್ತಾರೆ, ತಗೋ ಬುಕ್ಕನ್ನ ನೀನೇ ಓದ್ಕೊ ಅಂತ. ನಾನು ಓದೋದು ಬರೆಯೋದು ಎಲ್ಲ ಬಿಟ್ಟು ತುಂಬ ವರ್ಷಗಳಾಯಿತು, ನನಗಿದ್ರ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಇಲ್ಲ ಅಂತ. ಮೇ ಬಿ ಬರವಣಿಗೆ ನಿನ್ನ ಇಂಪ್ರೆಸ್ ಮಾಡಿರಬೇಕು ಅಂತ ಹೇಳ್ತಾರೆ. ಅದಕ್ಕೆ ಸಾರ್ಥಕ್ ಅವರು, ನೀನು ಮಾಡಿರೋದೆಲ್ಲ ಸಾಕು ನನಗೆ, ನಿನ್ನಿಂದ ನಾನು ಬೇಸತ್ತೋಗಿದ್ದೀನಿ, ಇನ್ನು ಏನು ಮಾಡಬೇಕು ಅಂತ ಕಾಯ್ಕೊಂಡಿದ್ಯಾ ನೀನು ಅಂತ. ಅದಕ್ಕೆ ಪ್ರಿಯಾಂಕಾ ಅವ್ರು ಹೇಳ್ತಾರೆ, ಇನ್ನೂ ಕೊಟ್ಟಿಲ್ಲ ತಗೊಂಡಿಲ್ಲ, ಆಗಲೇ ಬೇಸತ್ತೋದ್ರೆ ಹೆಂಗೆ? ಯುದ್ಧ ಶುರು ಆದಮೇಲೆ ಒಂದು ಸೋಲ್ಬೇಕು ಇಲ್ಲ ಗೆಲ್ಲಬೇಕು. ಗೆಲ್ಲೋದಿದ್ರೂ ಯಾವತ್ತೂ ನಾನೇನೆ, ಸೋತು ಸುಣ್ಣ ಆಗೋದು ನೀನೇ ಸಾರ್ಥಕ್. ಹಾಗೆ ಮಧ್ಯದಲ್ಲಿ ಓಡೋಕೋರ್ನ ಏಡಿಗಳು ಅಂತಾರೆ ಅಂತ ಪ್ರಿಯಾಂಕಾ ಅವ್ರು ಹೇಳ್ತಾರೆ. ಅದಕ್ಕೆ ಸಾರ್ಥಕ್ ಅವ್ರು ಹೇಳ್ತಾರೆ, ಮೋಸ ಮಾಡಿ ಯುದ್ಧ ಮಾಡೋರ್ನ ಏನಂತ ಹೇಳ್ತಾರೆ? ಅದಕ್ಕೆ ಪ್ರಿಯಾಂಕಾ ಅವ್ರು ಹೇಳ್ತಾರೆ, ಅಲ್ಲೇ ನೀನು ತಪ್ಪು ತಿಳ್ಕೊಂಡಿರೋದು. ಯುದ್ಧ ಮಾಡೋರು ಹೆಂಗೆ ಬೇಕಾದ್ರೆ ಮಾಡ್ತಾರೆ, ಆದರೆ ವೈರಿಗಳು ರೆಡಿಯಾಗಿರ್ಬೇಕಷ್ಟೇ ಅಂತ. ಬೈ the way, ನಮ್ಮಿಬ್ಬರ ಮಧ್ಯೆ ನಡೀತಿರೋ ಈ ಡಿವೋರ್ಸ್ ಯುದ್ಧನ ಯಾವಾಗ ನಿಲ್ಸೋಣ? ಸಾರ್ಥಕ್ ಹೇಳ್ತಾರೆ, ಶುರು ಮಾಡಿದ್ದು ನೀನು, ಮುಗಿಸ್ಬೇಕೋ ಉಳಿಸ್ಕೋಬೇಕೋ ಅಂತ ನೀನೇ ಹೇಳಬೇಕು ಅಂತ. ಅದಕ್ಕೆ ಪ್ರಿಯಾಂಕಾ ಅವ್ರು ಹೇಳ್ತಾರೆ, ನೋ ವೇ, ನಾನು ಕಾಂಪ್ರಮೈಸ್ ಅಂತೂ ಆಗೋದೇ ಇಲ್ಲ, ಡಿವೋರ್ಸ್ ಕೊಟ್ಟು ಹೋಗ್ತಾ ಇರು. ಹೇಗಿದ್ರೂ ಸೋಲೋದು ನೀನೇನೆ, ಗೆಲ್ಲೋದು ನಾನೇನೆ. ಕಂಪನೀಲಿ ಫಿಫ್ಟಿ ಪರ್ಸೆಂಟ್ ಶೇರ್ ಕೊಟ್ಬಿಟ್ಟು ಹೋಗ್ತಾ ಇರು. ಅದಕ್ಕೆ ಸಾರ್ಥಕ್ ಅವ್ರು ಹೇಳ್ತಾರೆ, ಕಂಪನಿ ನಂದಲ್ಲ ಪ್ರಿಯಾಂಕಾ, ಅಮ್ಮಂದು, ದೇವರ ಆಸ್ತಿ ಮೇಲೆ ಕಣ್ಣು ಹಾಕ್ಬೇಡ ಅಂತ. ನಿನಗಂತೂ ಒಳ್ಳೆಯದೇ ಆಗಲ್ಲ ಪ್ರಿಯಾಂಕಾ. ಅದಕ್ಕೆ ಪ್ರಿಯಾಂಕಾ ಅವ್ರು ಹೇಳ್ತಾರೆ, ನಾನೇ ಇವತ್ತು ಹೋಗಿ ನಿಮ್ಮಮ್ಮನಿಗೆ ಹೇಳ್ತೀನಿ ನಾವು ಡಿವೋರ್ಸ್ ತಗೋತಿರೋ ವಿಚಾರ ಆ್ಯಂಡ್ ಕಂಪನಿ ಪಾಲು ನಾನೇ ಕೇಳ್ತೀನಿ ಅಂತ. ಅದಕ್ಕೆ ಸಾರ್ಥಕ್ ಅವ್ರು ಹೇಳ್ತಾರೆ, ಪ್ರಿಯಾಂಕಾ ಆ ಥರ ಏನೂ ಮಾಡಬೇಡ, ಅಮ್ಮ ಇದನ್ನು ತಡ್ಕೊಳ್ಳಲ್ಲ, ಅಮ್ಮ ತುಂಬ ನೊಂದ್ಕೋತಾಳೆ ಅಂತ. ಅದಕ್ಕೆ ಪ್ರಿಯಾಂಕಾ ಅವ್ರು ಹೇಳ್ತಾರೆ, ಗೊತ್ತಾಗಲಿ ಬಿಡು, ನಿಮ್ಮ ಅಮ್ಮನಿಗೆ ಗೊತ್ತಾಗಿ ಹಾರ್ಟ್ ವೀಕ್ ಆಗಿ ಗೊಟ್ಟಕ್ಕನ್ಲಿ, ಸತ್ತರೆ ಸಾಯ್ತಾರೆ ಅಂತ.
ಅದಕ್ಕೆ ಸಾರ್ಥಕ್ ಅವರು ಪ್ರಿಯಾಂಕಾ ಅವ್ರಿಗೆ ಕಪಾಳಕ್ಕೆ ಹೊಡಿತಾರೆ. ನಿನಗಂತೂ ಒಳ್ಳೇದೇ ಆಗಲ್ಲ ಪ್ರಿಯಾಂಕಾ, ನೀನು ಸತ್ತಿ ಸ್ವರ್ಗಕ್ಕೆ ಹೋಗಲ್ಲ, ಇಲ್ಲೇ ನರಕ ಕಾಣ್ತೀಯ ಅಂತ. ಇಲ್ಲಿ ಭೂಮಿಕಾ ಅವ್ರು ಹೇಳ್ತಾರೆ, ನಮ್ಮ ಭಾವನ್ನ ಕೇಳದೆ ಶೋರೂಮಿಂದ ನೀವು ಕಾರ್ ಕೊಟ್ಟಿದ್ದಕ್ಕೆ ಬರೀ ಐವತ್ತು ಸಾವಿರನೇ ಕೊಟ್ರಾ ಅಂತ. ನಾ ತಿರ್ಗಾ ಕೇಳೋಣ ಅಂದರೆ ಆ ಸ್ವಾಮಿ ಇನ್ನೂ ಮನೆಗೆ ಬಂದಿಲ್ಲ ಅಂತಾರೆ. ಅದಕ್ಕೆ ಭೂಮಿಕಾ ಅವ್ರ ಲವರು, ಬಿಡು ಚಿನ್ನ, ಇವಾಗ ಯಾಕೆ ಆ ಕರಡಿ ನೆನೆಸ್ಕೋತೀಯ ಅಂತಾರೆ. ಇನ್ನು ಸಾಹೇಬರು ಚಿನ್ನ ಗಿನ್ನ ಅಂತ ಹೇಳ್ತಿದ್ದೀರಾ ಅಂತ ಭೂಮಿಕಾ ಹೇಳ್ತಾರೆ. ಭೂಮಿಕಾ ಅವ್ರ ಲವರ್ ಹೇಳ್ತಾರೆ, ಇವತ್ತು ನೀನು ಸಿಗ್ತೀನಿ ಅಂತ ಸಿಕ್ಕೇ ಇಲ್ವಲ್ಲ ಅಂತ. ಅದಕ್ಕೆ ಭೂಮಿಕಾ ಅವ್ರು ಹೇಳ್ತಾರೆ, ಎಕ್ಸಾಮ್ಸ್ ಇದೆಯಲ್ಲ ಅದಕ್ಕೆ ನಾವೇ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಣ, ಇಲ್ಲಾಂದರೆ ನಿನ್ನ ಜೊತೆ ಓಡಾಡಬೇಕು ಸುತ್ತಬೇಕು ಅಂತ ನಾನು ಡಿಸ್ಟರ್ಬ್ ಆಗ್ತೀನಿ, ಅದಕ್ಕೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಣ ಅಂತಾರೆ. ಅದಕ್ಕೆ ಭೂಮಿಕಾ ಲವರ್ ಹೇಳ್ತಾರೆ, ಹೇಗಾಗುತ್ತೆ ನಿನ್ನ ದಿನ ಮೀಟ್ ಮಾಡದಿದ್ರೆ ನನಗೆ ಊಟನೇ ತಿನ್ನೋಕ್ಕಾಗಲ್ಲ, ಅದಕ್ಕೆ ಪ್ಲೀಸ್ ಆ ಥರ ಎಲ್ಲ ಎಲ್ಲ ಮಾಡಬೇಡ ಅಂತಾರೆ. ಹೀಗೆ ಇಬ್ಬರು ರೊಮ್ಯಾಂಟಿಕ್ಕಾಗಿ ಮಾತಾಡ್ತಿರೋ ಟೈಮಲ್ಲಿ ವಧು ಅವರು ಕರೆಕ್ಟಾಗಿ ಆ ಟೈಮ್ಗೆ ಬರ್ತಾರೆ. ಭೂಮಿಕಾ ಅವ್ರು ಮಾತಾಡೋದನ್ನೆಲ್ಲ ಕೇಳಿಸ್ಕೊತಾರೆ. ಸಾರ್ಥಕ್ ಅವ್ರಿಗೆ ಪ್ರಿಯಾಂಕಾ ಅವರು ಕೋಪದಿಂದ ಹೇಳ್ತಾರೆ, ಏನು ಅಂದ್ಕೊಂಡಿದ್ಯಾ ಸಾರ್ಥಕ್ ನೀನು, ನೀನು ಇಷ್ಟ ಬಂದಂಗೆ ಹೊಡಿಯೋದಕ್ಕೆ ಏನು ಅಂದ್ಕೊಂಡಿದ್ಯಾ ನೀನು? ನಾನು ಒಂದು ಫೋನ್ ಕಾಲ್ ಮಾಡಿದ್ರೆ ನಿನಗೆ ಒದ್ದು ಒಳಗಾಗ್ತಾರೆ, ನಾನ್ ಬೇಲೆಬಲ್ ಗೊತ್ತಾ ನಿನಗಿದು? ನೀನು ಹೊಡೆದಿದ್ಯಾ ಅಂತ ತಲೆ ಕೆಡ್ಸ್ಕೊಂಡು ಕೂತ್ಕೊಳ್ಳೋಕ್ಕೆ ನಾನೇನು ಮಿಡಲ್ ಕ್ಲಾಸ್ ಹುಡುಗಿ ಅಲ್ಲ, ನನಗೂ ಗೊತ್ತಿದೆ ಏನು ಮಾಡಬೇಕು ಅಂತ. ನಿನ್ನ ದೇವರು ಕಾನೂನು ಎರಡೂ ನನ್ನ ಕಡೆನೇ ಇರೋದು, ಇರು ಈಗಲೇ ಹೋಗಿ ನಿಮ್ಮ ಅಮ್ಮನಿಗೆ ಹೇಳ್ತೀನಿ ಅಂತ ಹೋಗ್ತಿರ್ತಾರೆ. ಸಾರ್ಥಕ್ ಅವರು ಪ್ರಿಯಾಂಕನ ತಡೀತಾರೆ. ಪ್ರಿಯಾಂಕಾ ಪ್ರಿಯಾಂಕಾ ಹೋಗಬೇಡ, ಏನು ಹೇಳಕ್ಕೆ ಹೋಗ್ಬೇಡ ನಮ್ಮಮ್ಮನ ಹತ್ರ, ಸಾರಿ ನಿನ್ಗೆ ಹೊಡೆದಿರೋದಕ್ಕೆ ಸಾರಿ ಕೇಳ್ತೀನಿ ಅಂತ. ಅದಕ್ಕೆ ಪ್ರಿಯಾಂಕಾ ಅವ್ರು ಹೇಳ್ತಾರೆ, ನನಗೇನು ಕೇಳಿಸ್ತಿಲ್ಲ ಅಂತ. ಅದಕ್ಕೆ ಆಯಿತು ಪ್ರಿಯಾಂಕಾ ಸಾರಿ, ಇನ್ಮೇಲೆ ಈ ಥರ ಎಲ್ಲ ಆಗಲ್ಲ ಬಿಡು, ಅಮ್ಮನ ಹತ್ರ ಎಲ್ಲ ಏನು ಹೇಳಕ್ಕೆ ಹೋಗ್ಬೇಡ, ಡಿವೋರ್ಸ್ ಏನಿದೆ ಅದು ಮುಂದುವರ್ಸೋಣ ಅಂತ ಹೇಳ್ತಾರೆ. ಪ್ರಿಯಾಂಕಾ ಅವ್ರು ಇನ್ನೊಂದು ಸತಿ ಬಾಲ ಬಿಚ್ಚಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ. ಪ್ರಿಯಾಂಕಾ ಅವ್ರು ಬಂದು ಮಲ್ಕೋತಾರೆ. ಸಾರ್ಥಕ್ ಅವ್ರು ಇನ್ನೂ ಕೂತೇ ಇರ್ತಾರೆ, ಲೈಟ್ ಆನ್ ಆಗಿರುತ್ತೆ. ಅದಕ್ಕೆ ಪ್ರಿಯಾಂಕಾ ಅವರು ಲೈಟ್ ಆಫ್ ಮಾಡು, ನನಗೆ ಲೈಟ್ ಇದ್ದರೆ ನಿದ್ದೆ ಬರಲ್ಲ ಅಂತ, ಅದಕ್ಕೆ ಲೈಟ್ ಆಫ್ ಮಾಡ್ತಾರೆ. ಅದು ಅವರು ಭೂಮಿಕಾ ಅವರು ಕೇಳ್ತಾರೆ, ಯಾರ ಹತ್ರ ಮಾತಾಡ್ತಿದ್ದೆ ಇಷ್ಟೊತ್ತಲ್ಲಿ ಅಂತ. ಅದಕ್ಕೆ ನನ್ನ ಫ್ರೆಂಡ್ ಹತ್ರ ಮಾತಾಡ್ತಿದ್ದೆ ಅಕ್ಕ. ಸುಳ್ಳು ಹೇಳ್ಬೇಡ, ಇಷ್ಟೊಂದು ಕ್ಲೋಸ್ ಆಗಿ ಯಾವ ಹುಡುಗಿ ಹತ್ರ ಮಾತಾಡ್ತಿದ್ಯಾ, ಇಂಟರ್ನಲ್ಸ್ ಇದೆ ನಿನಗೆ ಅಷ್ಟು ಗೊತ್ತಾಗಲ್ವಾ, ಯಾರ ಹತ್ರ ಮಾತಾಡ್ತಿದ್ದೆ ಹೇಳು ಅಂತ. ಇಲ್ಲ ಅಕ್ಕ, ನಿಜವಾಗ್ಲೂ ನನ್ನ ಫ್ರೆಂಡ್ ಜೊತೆ ಮಾತಾಡ್ತಿದ್ದೆ, ನೀನೇನು ತಪ್ಪು ತಿಳ್ಕೊಬೇಡ ಅಂತಾರೆ. ಅದಕ್ಕೆ ವಧು ಅವ್ರು ಹೇಳ್ತಾರೆ, ನಾನೊಂದು ವಿಚಾರ ಹೇಳ್ತೀನಿ, ಕೋಪ ಮಾಡ್ಕೋಬೇಡ, ಈಗ ಹುಡುಗರೆಲ್ಲ ಸರಿಗೆಲ್ಲ, ನೀನು ಹುಷಾರಲ್ಲಿ ನೀನು ಇರು ಭೂಮಿಕಾ ಅಂತ. ಸರಿ ಇಲ್ದಿರೋ ಹುಡುಗರುಗಳಿರ್ತಾರೆ, ಅವ್ರ ಮಾತಿಗೆಲ್ಲ ನೀನು ತಲೆ ಕೆಡ್ಸ್ಕೊಬಿಡ್ಬೇಡ ಅಂತ ವಧು ಹೇಳ್ತಾರೆ. ಅದಕ್ಕೆ ಭೂಮಿಕಾ ಅವರು, ಇರಲಿ ಬಿಡಕ್ಕ, ಇವಾಗ ಯಾರು ಹೇಳ್ತಾರೋ ಅವ್ರಿಗೆ ಹ್ಞೂ ಅಂದ್ಬಿಡ್ಬೇಕು, ಇಲ್ಲ ಅಂದರೆ ನಿನ್ನ ಥರನೇ ವಯಸ್ಸಾದರೂ ಮನೇಲೇ ಕೂತಿರಬೇಕು ಅಂತ. ಅದಕ್ಕೆ ವಧು ಅವ್ರಿಗೆ ತುಂಬ ಮನಸ್ಸಿಗೆ ನೋವಾಗುತ್ತೆ. ಭೂಮಿಕಾ ಅವರು ನೋಡ್ಬಿಟ್ಟು ಹೇಳ್ತಾರೆ, ಅಕ್ಕ ನಾನು ತಮಾಷೆ ಮಾಡಿದ್ದು, ಪ್ಲೀಸ್ ಅಕ್ಕ ಬೇಜಾರು ಮಾಡ್ಕೋಬೇಡ ಅಂತ. ಅದಕ್ಕೆ ವಧು ಅವ್ರು ಹೇಳ್ತಾರೆ, ಇಲ್ಲ ಬಿಡು ಭೂಮಿಕಾ, ನೀನೇನು ತಪ್ಪು ಮಾತಾಡಿಲ್ಲ, ನೀನೇನು ನಂತರ ಆಗಕ್ಕೆ ಹೋಗಬೇಡ, ಆದರೆ ಯಾರೋ ಒಬ್ಬ ಸಿಗ್ತಾ ಅಂತ ಅವನಿಗೂ ತಲೆ ಕೆಡಿಸ್ಕೊಂಡು ಮದುವೆ ಆಗಿಬಿಡ್ಬೇಡ, ಯಾಕಂದರೆ ಫೇಸ್ ಮಾಡೋದು ನೀನೊಬ್ಬಳೇ ಆಗಿರ್ತೀಯ, ಅದಕ್ಕೇ. ವಧು ಅವರು ತುಂಬ ಬೇಜಾರು ಮಾಡಿಕೊಂಡು ಕಣ್ಣೀರು ಹಾಕ್ತಿರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ ಸ್ನೇಹಿತರೆ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.